ತಿಂಗಳು ಪಾಪ ಮೋಹನನ್ನ ಎ ಡಬ್ಲ್ಯೂ ತಗೊಂಡಿದ್ದಾರೆ. ಅಲ್ಲೊಬ್ರು ಜೈ ಬೇರೆ ಇದ್ದಾರೆ, ಮಂಜುನಾಥ್ ಅಂತ ಹೇಳಿ, ಅವರಿಗೂ ಕೆಲಸ ಗೊತ್ತಿಲ್ಲ. ಈ ರೀತಿ ಕೆಲಸ ಗೊತ್ತಿಲ್ಲದೆ ಇರೋ ಒಂದು ತಂಡ ಈ ಜಿಲ್ಲೆಯಲ್ಲಿ, ಈ ತಾಲೂಕಿನಲ್ಲಿ ಸೇರಿರದೆ ಇವತ್ತು ಕೃತಕ ಅಭಾವನ ಸೃಷ್ಟಿ ಮಾಡಿದ್ದಾರೆ ಇವರು. ಕೃತಕ ಅಭಾವನ ಇದು ಶೇಮ್ ಅಲ್ವಾ? ನಾಚಿಕೆಗೇಡಲ್ವಾ? ಯಾಕಿರ್ಬೇಕು ನೀವು? ಎಡಬಲಿಗೆ ಏನಾದ್ರೂ ಈ ಕ್ಷೇತ್ರದ ಅನುಭವ ಇದೆಯಾ? ಮಾಹಿತಿ ಇದೆಯಾ? ಯಾವುದು ಮಾಹಿತಿ ಇಲ್ಲ. ಕೆಲಸ ಹೇಗ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಈ ಫೋನನ್ನೇ ತಗೊಳ್ಳೋದಿಲ್ಲ. ಹೊಸನಗರದಲ್ಲಿ ಎ ಡಬ್ಲ್ಯೂ ಫೋನನ್ನೇ ತಗೊಳ್ಳೋದಿಲ್ಲ. ಸಾಗರಕ್ಕೆ ಬಂದು ಕುತ್ಕೊಂಡು ಕೆಲಸ ನಿರ್ವಹಣೆ ಗೊತ್ತಿಲ್ಲ. ಎಷ್ಟು ದಿವಸ ಬೇಕು? ಇಪ್ಪತ್ನಾಲ್ಕು ಗಂಟೆ ಒಳಗೆ ಟಿ ಸಿ ಹಾಕಿ ಕೊಡ್ಬೇಕು ಅಂತ ಇದೆ ಕುಡಿಯೋ ನೀರಿಂದು. ಆದ್ರೆ ನೀವ್ ಎಷ್ಟು ದಿವಸ ತಗೊಳ್ತಾ ಇದ್ದೀರಿ? ಒಂದೊಂದು ತಿಂಗಳು ತಗೊಳ್ತಾ ಇದ್ದೀರಿ, ಒಂದೂವರೆ ತಿಂಗಳು ತಗೊಳ್ತಾ ಇದ್ದೀರಿ, ಹದಿನೈದು ದಿವಸ ತಗೊಳ್ತಾ ಇದ್ದೀರಿ. ದಿವಸಕ್ಕೆ ಎಷ್ಟು ಟಿ ಸಿ ರಿಪೇರಿ ಆಗ್ಬೇಕು ಅಷ್ಟು ಟಿ ಸಿ ರಿಪೇರಿ ಮಾಡೋದಕ್ಕೆ ನಿಮ್ಮ ಹತ್ರ ತಾಕತ್ತಿಲ್ಲ, ಯೋಗ್ಯತೆ ಇಲ್ಲ. ಯಾಕಿರ್ಬೇಕು ನೀವು? ಜಿಲ್ಲೆ ಬಿಟ್ಟು ತಾಲೂಕ್ ಬಿಟ್ಟು ತೊಲಗ್ಬೇಕಲ್ಲ ನೀವು. ನಿಮ್ಮಂತ ಅಧಿಕಾರಿಗಳು. ಶಾಸಕರಿಗೆ ಪಾಪ ಇದ್ಯಾವುದು ಗೊತ್ತೇ ಇಲ್ಲ. ಅವ್ರು ಕನ್ನಡಕ ಹಾಕೊಂಡ್ಬಿಟ್ಟಿದ್ದಾರೆ, ಅವ್ರಿಗೇನು ಕಾಣೋದೇ ಇಲ್ಲ, ಅವ್ರಿಗೆ ಕಾಣೋದೇ ಇಲ್ಲ. ಎಲ್ಲ ಕನ್ನಡಕ ಹಾಕೊಂಡು ಈಗ ತಾಲೂಕ್ ಆಫೀಸಲ್ಲಿ ಎ ಸಿ ಆಫೀಸಲ್ಲಿ ಮೀಟಿಂಗ್ ಇಲ್ಲೇ ಇಲ್ಲ. ಏನಿದ್ರು I B, ಅಲ್ಲಿ ಎ ಸಿ ಐ ಬಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲೇನೆ ಮೀಟಿಂಗು. ಮೀಟಿಂಗ್ ಅಲ್ಲಿ ಯಾವ್ದಾದ್ರು ನಾವೆಲ್ಲ ಚರ್ಚೆ ಮಾಡ್ತಾ ಇದ್ವಿ, ಕುಡಿಯೋ ನೀರಿನ ಟಿ ಸಿ ಇಷ್ಟು ದಿವಸದಲ್ಲಿ ಹಾಕ್ಬೇಕು ಅಂತೇಳಿ ನಿಗದಿಪಡಿಸ್ತಾ ಇದ್ವಿ. ಶಾಸಕರು ಹಾಲಪ್ಪನವರು ನಿಗದಿಪಡಿಸ್ತಾ ಇದ್ರು, ಕಾಗೋಡು ತಿಮ್ಮಪ್ಪನವರು ನಿಗದಿಪಡಿಸ್ತಾ ಇದ್ರು, ಟಿ ಸಿ ಹೋದ್ರೆ ಇಷ್ಟೇ ದಿವಸದಲ್ಲಿ ಹಾಕ್ಬೇಕು ಅಂತೇಳಿ. ರಿಪೇರಿ ಪ್ರತಿದಿನ ಇಷ್ಟು ರಿಪೇರಿಯಾಗಿ ಬರಬೇಕು. ಅವತ್ತು ಎಷ್ಟೋ ರಿಪೇರಿ ನಾಲ್ಕು ಐದೋ ದಿವ್ಸಕ್ಕೆ ರಿಪೇರಿ ಆಗ್ಬೇಕು ಅನ್ನೋದು ಅವತ್ ಮಾಡಿದ್ರೆ ಅಪ್ಗ್ರೇಡ್ ಆಗಿ ಇವತ್ತು ದಿವ್ಸಕ್ಕೆ ಒಂದು ಹತ್ತು ಹದಿನೈದು ರಿಪೇರಿ ಆಗ್ಬೇಕಲ್ಲೇನ್ರಿ? ರಿಪೇರಿ ಆಗದೆ ಇದ್ರೆ ಅಪ್ಗ್ರೇಡ್ ಆಗಿ ದಿವ್ಸಕ್ಕೆ ರಿಪೇರಿ ಆಗಿ ಬರದೇ ಇದ್ರೆ ಹಳ್ಳಿಲಿ ಕರೆಂಟ್ ಇರೋದಕ್ಕೆ ಸಾಧ್ಯ ಆಗುತ್ತಾ? ಸಾಧ್ಯ ಆಗೋದಿಲ್ಲ. ಜೊತೆಗೆ ನಮ್ಮ ಏನಿವತ್ತು ಕಾಗೋಡಿನ ಸ್ಟೇಷನ್ ಅದನ್ನ ಇವತ್ತು ಆದಷ್ಟು ಬೇಗ ಮುಗಿಸುವಂತದ್ದು, ಜೊತೆಗೆ ತ್ಯಾಗಾರ್ತಿ ಸ್ಟೇಷನ್ ಆದಷ್ಟು ಬೇಗ ಅದನ್ನ ಮುಗಿಸುವಂತ ಪ್ರಯತ್ನ ಮಾಡದೇ ಇದ್ರೆ ಎಷ್ಟು ವರ್ಷ ತಗೊಳ್ತೀರಿ ಇದನ್ನ ಮಾಡೋದಕ್ಕೆ? ಹರಿದ್ರಾವತಿ ಸ್ಟೇಷನ್ ಹೊಸನಗರದ್ದು ಹರಿದ್ರಾವತಿ ಮನ್ಸು ಮಾಡಿದ್ರೆ ಹದಿನೈದರಿಂದ ಇಪ್ಪತ್ತು ದಿವಸಕ್ಕೆ ಮುಗಿಸೋದಕ್ಕೆ ಸಾಧ್ಯ ಇದೆ. ಯಾಕೆ ಸಾಧ್ಯ ಆಗೋದಿಲ್ಲ ನಿಮಗೆ? ಯಾಕೆ ಹೇಳ್ತಿದ್ದಾರೆ ಅಧಿಕಾರಿಗಳ ಇಪ್ಪತ್ತು ದಿವಸದಲ್ಲಿ ಹದ್ರೆ ಹರಿದ್ರಾವತಿ ಸಮಸ್ಯೆ ಬಗೆಹರಿದ್ರೆ ಹೆಗ್ಗೋಡು ಭಾಗ ಹೊಸನಗರದ ಭಾಗದ ಸಮಸ್ಯೆ ಬಗೆಹರಿಯುತ್ತೆ ಅಂತೇಳಿ. ಆಗ್ತಾ ಇಲ್ಲ. ಏನು ಇವತ್ತು ಆವಿನಹಳ್ಳಿ ಭಾಗದಲ್ಲಿ ಸ್ಟೇಷನ್ ಆಗ್ಬೇಕು ಅಂತೇಳಿ ಭೂಮಿ ಕಾದಿರ್ಸ್ಕೊಂಡಿದೀವಿ, ಅದಕ್ಕೆ ಮಂಜೂರಾತಿ ಇಲ್ಲ. ಈ ರೀತಿ ಅವ್ಯವಸ್ಥೆನ ಮಾಡಿಟ್ಟಿದ್ದೀರಿ. ಹಾಗಾಗಿ ಇವತ್ತು ಹಳ್ಳಿ ಭಾಗದಲ್ಲಿ ಇವತ್ತು ಸಮಸ್ಯೆ ಹೆಚ್ಚಾಗಿದೆ. ಮಿಕ್ಸಿ ರನ್ ಆಗದೆ ಇರೋ ಅಂತದ್ದು, ಟ್ಯೂಬ್ಲೈಟ್ ಹತ್ತೇ ಇರೋ ಅಂತದ್ದು, ಬಲ್ಬ್ ಹತ್ತೇ ಇರೋ ಅಂತದ್ದು ಇವತ್ತು ಬೇಜವಾಬ್ದಾರಿತನದ ಅಧಿಕಾರಿಗಳಿಂದ, ಶಾಸಕರಿಂದ, ಸರ್ಕಾರದಿಂದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇಲಾಖೆಯ ಕಾರ್ಯದರ್ಶಿಯ ಕೆಲಸ ಮಾಡಿದವರು ಈ ಲೋಕಸಭಾ ಸದಸ್ಯರು ನಾಯ್ಕ್ ಅಂತ ಹೇಳಿ ಅವ್ರಿಗೆ ಮನವಿ ಸಲ್ಲಿಸಿದಾಗ ಏನಿವತ್ತು ಸಂತ್ರಸ್ತರ ಹೋಬಳಿ ಏನಿದೆ ಪ್ರಾಜೆಕ್ಟ್ ಏರಿಯಾ ಅಂತ ಹೇಳಿ ಬರೀರಿ ಅಂದ್ರು. ಪ್ರಾಜೆಕ್ಟ್ ಏರಿಯಾದವರಿಗೆ ಇಪ್ಪತ್ನಾಲ್ಕು ಗಂಟೆ ಗುಣಮಟ್ಟದ ಫ್ರೀ ಕರೆಂಟ್ ಕೊಡಬೇಕು ಅನ್ನೋದಿರೋದು, ಫ್ರೀ ಕರೆಂಟ್ ಕೊಡಬೇಕು ಅನ್ನೋದಿರೋದು. ಅದನ್ನ ಅವತ್ತು ಮನವಿ ಸಲ್ಲಿಸಿದ್ವಿ. ಆ ರೀತಿಯಲ್ಲಿ ಅವತ್ತು ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಹೇಳೋದ್ರು, ಇಲ್ಲ ಎಲ್ಲೆಲ್ಲಿ ಕೊಡೋದಕ್ಕೆ ಅವಕಾಶ ಇದೆಯೋ, ಸ್ಟೇಷನ್ ಎಲ್ಲೆಲ್ಲಿ ಇದಾವೋ ಅಲ್ಲಲ್ಲಿ ಇಪ್ಪತ್ನಾಲ್ಕು ಗಂಟೆ ಸಾಗರ ಹೊಸನಗರಕ್ಕೆ ಕೊಡ್ರಿ ಅಂತ ನೇರವಾಗಿ ಹೇಳಿದ್ರು, ಆದೇಶ ಮಾಡಿದ್ರು. ಪ್ರಾಜೆಕ್ಟ್ ಏರಿಯಾ ಅಂತ ಹೇಳಿ ಆದೇಶ ಮಾಡಿದ್ರು. ಆ ಪ್ರಕಾರವಾಗಿ ನಮ್ಮ ಎಡ್ಜಿಗ್ಳೆ ಮನೆಗೆ ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆ ಸ್ಟೇಷನ್ ಇತ್ತು, ಹೊರ ಹೊರದಳ್ಳಿ ಫೀಡ್ರು ಇತ್ತು, ಇಪ್ಪತ್ನಾಲ್ಕು ಗಂಟೆ ಗುಣಮಟ್ಟದ ಕರೆಂಟು ಸಿಕ್ತು. ಇವತ್ತದ್ ಎಲ್ಲಿ ಹೋಯ್ತು ಏನು ಅನ್ನೋದೇ ಗೊತ್ತಿಲ್ಲ. ಆ ರೀತಿ ಕರೂರು ಹೋಬಳಿಗೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಅದೇ ಆದೇಶದ ಮೇಲೆ ಕೊಡ್ತಾ ಇದ್ದಾರೆ, ಕರೂರು ಬಾರಂಗಿ ಹೋಬಳಿಗೆ ಸ್ಟೇಷನ್ ಆದ್ಮೇಲೆ. ಆದ್ರೆ ಇರೋ ಕರೆಂಟ್ ಅನ್ನ ಹೇಗ್ ನಿಭಾಯಿಸೋದು ಅನ್ನೋದು ಸಾಮರ್ಥ್ಯನೇ ಇಲ್ಲ ಇವರಿಗೆ. ಅಂತವ್ರನ್ನ ಇವತ್ತು ತಗೊಬಂದ್ ಹಾಕಿದಾರೆ. ಯಾರು ತಂದು ಹಾಕಿರೋದು? ಕಾಂಟ್ರಾಕ್ಟ್ಗಳು ಹೋಗಿ ಲಾಬಿ ಮಾಡಿ ಆ ಮೋಹನ್ ಅನ್ನೋದು ತಗೊಬಂದ್ ಹಾಕೊಂಡಿದ್ದಾರೆ. ಮೋಹನಿಗೆ ಎಂತದು ಗೊತ್ತಿಲ್ಲ. ಅಲ್ಲಿ ಕೆಲಸ ಜೋಗದಲ್ಲಿ ಕೆಲಸ ಮಾಡೋರು ಅವರು, ಅಲ್ಲಿ ಕೆಲಸ ಮಾಡೋರು. ಇಲ್ಲಿ ಬಂದ್ರೆ ಎಲ್ಲ ಪರ್ಸೆಂಟೇಜ್ ಸಿಗುತ್ತೆ, ದುಡ್ಡು ಸಿಗುತ್ತೆ, ಹಣ ಮಾಡಬಹುದು ಅಂತ ಹೇಳಿ ಬಂದವರಿಂದ ಏನ್ ಕೆಲಸ ಮಾಡಕ್ ಸಾಧ್ಯ? ಅನುಭವಸ್ಥರನ್ನ ಹಾಕೊಂಡು ಕೆಲಸ ತಗಬೇಕಲ್ಲೇನ್ರಿ? ಅನುಭವ ಬೇಕಲ್ವಾ? ಲೈನ್ ಹತ್ತಿ ಇಳಿದ ಅನುಭವ ಬೇಕಲ್ಲ. ಆ ಅನುಭವ ಇರೋರನ್ನ ಹಾಕೊಂಡ್ರೆ ಕೆಲಸ ಮಾಡೋದಕ್ಕೆ ಸಾಧ್ಯ. ನಾನೆಲ್ಲ ತಿಳ್ಕೊಂಡಿದ್ದೀನಿ ಇಲಾಖೆಯಲ್ಲಿ ಏನಾಗಿದೆ, ಏನು ಏನ್ ಆಗ್ತಾ ಇದೆ. ಇವತ್ತು ಬೇಜವಾಬ್ದಾರಿ ಅಧಿಕಾರಿಗಳು ಹಾಳು ಮಾಡಿದ್ದಾರೆ. ಅದೇ ತರದವ್ರ ಶಾಸಕರು ಇವತ್ತು ಇವತ್ತು ಶಾಸನ ನಮ್ಮ ಸಾಗರಕ್ಕೆ ಸಿಕ್ಕಿದ್ದಾರೆ. ಅವರಿಗೆ ಕುತ್ಕೊಂಡು ಕರೆಂಟಿನ ಸಮಸ್ಯೆನ ಈ ಮೂರ್ನಾಲ್ಕು ತಿಂಗಳು ಹೆಂಗ್ ಬಗೆಹರಿಸೋದು ಅನ್ನೋದು ಗೊತ್ತಿಲ್ಲ. ಮಾಡ್ಬೇಕಲ್ಲ, ಮೀಟಿಂಗ್ ಮಾಡ್ಬೇಕಲ್ಲ, ಕುತ್ಕೊಂಡು ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಕರೆಂಟ್ ಕೊಡ್ಬೇಕು, ಎಷ್ಟೆಷ್ಟು ಕಳಿಸ್ಬೇಕು ಅನ್ನೋದು ಬೇಕಲ್ಲ ಅವರಿಗೆ. ಬಂದಿದ್ದಾರೆ, ತಾಲೂಕಿಗೂ ಬಂದಿದ್ದಾರೆ, ಗ್ರಾಮ ಹಂತದ ಇಂಜಿನಿಯರ್ ಆಗಿಯೂ ಇದ್ದಾರೆ. ಅಂತವರೆಲ್ಲ ಬದಲಾವಣೆ ಆಗಿ ಕೆಲಸ ಮಾಡ್ತಕ್ಕಂಥವ್ರು ಆ ಬರ್ಬೇಕು. ಶಾಸಕರು ಸಂಪೂರ್ಣವಾದ ವಿಫಲತೆ ಇವತ್ತು ಎಲ್ಲ ಇಲಾಖೆಯಲ್ಲೂ ಇದೆ. ಅದೇ ರೀತಿಯಲ್ಲೂ ಸಹಿತ ನಮ್ಮ ಬೆಸ್ಕಾಂನಲ್ಲೂ ಸಹಿತ ಆ ಇನ್ನು ಅರ್ಧ ಗಂಟೆ ಆಗತ್ತೆ, ಬರದೇ ಇದ್ರೆ ನಾವೀಗ ಕಚೇರಿಯನ್ನ ಅವರನ್ನೆಲ್ಲ ಅಧಿಕಾರಿಗಳನ್ನ ಕೂಡ ಹಾಕುವ ಪ್ರಯತ್ನ ತಕ್ಷಣದಲ್ಲಿ ಬರದೇ ಇದ್ರೆ ಕೂಡ ಹಾಕುವಂತದ್ದನ್ನ ತಕ್ಷಣದಲ್ಲಿ ಮಾಡುವಂತದ್ದು ಮಾಡ್ತೇವೆ. ಈ ಹೋರಾಟ ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗಿ ಈ ಜನರಿಗೆ, ಸಾಗರ ಹೊಸನಗರ ತಾಲೂಕಿಗೆ ಜನರಿಗೆ ನ್ಯಾಯ ಸಿಗ್ಬೇಕು.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.